68ನೇ ಉರ್ಸ್ ಕಾರ್ಯಕ್ರಮ ಇವತ್ತು ನಡೀತಾ ಇದೆ. ಈ ಒಂದು ಕಾರ್ಯಕ್ರಮಕ್ಕೆ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ನಮ್ಮ ನಾಯಕರುಗಳಿಗೂ ವಂದಿಸುತ್ತಾ, ಅದೇ ರೀತಿಯಾಗಿ ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ತಮ್ಮೆಲ್ಲರಿಗೂ ನನ್ನ ತಲಬಾಗಿ ನಮಸ್ಕರಿಸುತ್ತಾ, ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿರ್ತಕ್ಕಂಥವ್ರು ತಿಳ್ಕೊಳಕ್ ಮೊದಲು ನಾವು ಇಲ್ಲೇನಾದ್ರೂ ಫಸ್ಟ್ ಬರಬೇಕಾಗಿದ್ರೆ ನಮ್ಮ ರಫೀಕ್ ಅವರಿದ್ರು. ರಫೀಕ್ ಅವ್ರು ನಾನು ಈ ಸಂದರ್ಭದಲ್ಲಿ ಸ್ಮರಿಸುತ್ತಾ, ಅವ್ರ ತಮ್ಮ ಅತೀಕ್ ಇವತ್ತು ಆ ಜವಾಬ್ದಾರಿಯನ್ನು ತಗೊಂಡು ಮಾಡ್ತಾ ಇರೋದಕ್ಕೆ ಅವ್ರನ್ನೂ ಅಭಿನಂದಿಸುತ್ತಾ, ಅವ್ರ ಜೊತೆಯಲ್ಲಿರ್ತಕ್ಕಂಥ ತಂಡಕ್ಕೆಲ್ರಿಗೂ ಕೂಡ ವಂದಿಸುತ್ತಾ ನಾನು ಈ ಕಾರ್ಯಕ್ರಮದಲ್ಲಿ ಒಂದೆರಡು ಮಾತು ಮಾತಾಡಬೇಕಾಗಿದೆ. ನಮ್ಮ ಕವಾಲಿ ಮಾಸ್ಟರ್ ಹೇಳ್ತಾ ಇದ್ರು, ನಮ್ಮ ಭಾರತ ದೇಶದ ಬಾವುಟದ ಬಗ್ಗೆ ಬಹಳ ಅದ್ಭುತವಾಗಿ ಆಡಿದ್ರು, ಅದ್ಭುತವಾಗಿ ತೋರಿಸಿದ್ರು. ನಿಜವಾಗ್ಲೂ ನನಗೆ ಹ್ಯಾಟ್ಸ್ ಅಪ್ ಟು ಹಿಮ್. ಅದೇ ರೀತಿಯಾಗಿ ನಾನು ಆ ಜೆಂಡಾ ಇದಿರ್ತಕ್ಕಂಥ ಇದನ್ನ ಅವರಿಗೆ ಕೊಟ್ಟು ಸನ್ಮಾನ ಮಾಡಬೇಕು ಅಂತ. ನಾನೊಬ್ಬ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷನು, ಹಂಗಾಗಿ ಈ ಕಲರ್ ಬಗ್ಗೆ ನೀವು ಹೇಳ್ತಾ ಇದ್ರಿ, ತುಂಬಾ ಸಂತೋಷ. ನಾವು ಹಿಂದೂ ಮುಸ್ಲಿಮ್ಸ್ ಎಲ್ಲರೂ ಒಂದಾಗಿ ಹೋಗ್ಬೇಕು ಅನ್ನೋದಿದೆಯಲ್ಲ, ಅದು ಬಹಳ ಉತ್ತಮವಾದಂತ ಕೆಲಸ. ಈ ಪವಿತ್ರವಾದಂತ ಭಾರತ ದೇಶದಲ್ಲಿ ನಾವು ಹುಟ್ಟಿರ್ತಕ್ಕಂಥ ಎಲ್ಲ ಹಿಂದೂ ಮುಸಲ್ಮಾನರೆಲ್ಲರಿಗೂ ಕೂಡ DNA ಒಂದೇ, ನಮ್ಮ DNA ಒಂದೇ. ಯಾರಾದ್ರೂ ಹೇಳಿದ್ರೆ ಹಿಂದೂ ಮುಸ್ಲಿಂ ಬೇರೆ ಬೇರೆ ಅಂತಂದ್ರೆ ಒಪ್ಪಬೇಡಿ. ಇವತ್ತು ಮುಸಲ್ಮಾನ್ ರಕ್ತದಲ್ಲಿರ್ತಕ್ಕಂಥ DNAನು ನಮ್ಮ ರಕ್ತದಲ್ಲಿರ್ತಕ್ಕಂಥ DNA ಒಂದೇ ಅಂತ ಪ್ರತಿ ಭಾರತೀಯರು ತಿಳ್ಕೋಬೇಕು. ಈ ಸಂದರ್ಭದಲ್ಲಿ ಇವತ್ತು ಕವಾಲಿಗೆ ನಮ್ಮನ್ನು ಕರೆಸಿ ಇದೆಲ್ಲ ಮಾಡ್ತಾ ಇದ್ದೀರಾ. ನಾವಿಲ್ಲಿ ಜಾಸ್ತಿ ಭಾಷಣ ಮಾಡ್ತಾ ಇದ್ರೆ ಆ ಕಡೆಯಿಂದ ಕಲ್ಲುಗಳೇನಾದ್ರೂ ಬರುತ್ತೆ ಅನ್ನೋ, ಯಾಕಂದ್ರೆ ಹಾಡು ಹೇಳ್ಬೇಕು, ಅವ್ರು ಕವಾಲಿ ನೋಡ್ಬೇಕು ಅಂತ ಬಂದಿದ್ರೆ ನಾವು ಭಾಷಣ ಹೇಳ್ಕೊಂಡಿದ್ರೆ ನೀವು ಬೇಜಾರು ಪಡ್ಬೋದು. ಅದರಿಂದ ನನ್ನ ಭಾಷಣ ಮೊಟಕುಗೊಳಿಸ್ತಾ ಈ ಒಂದು ಕಾರ್ಯಕ್ರಮ ಏನು 68 ವರ್ಷಗಳಿಂದ ಬಂದಿದೆಯೋ ಅದಕ್ಕೆ ಸುಮಾರು ಒಂದು 15 ವರ್ಷಗಳಿಂದ ನಮ್ಮ ಕೊತ್ತೂರು ಮಂಜುನಾಥ್ ಅವ್ರು ಮಾಡಿರ್ತಾರ. ಅತಿಕ್ ನಮ್ಮ ನಾಯಕರಾದಂತ ಕೊತ್ತೂರು ಮಂಜುನಾಥ್ ಅವರು ಸುಮಾರು 15 ವರ್ಷಗಳಿಂದ ಈ ಒಂದು ಉರುಸ್ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ನಡ್ಸ್ಕೊಂಡ್ ಬರ್ತಾ ಇದ್ರು. ಈಗ ಅವರು ಕೋಲಾರ ಕ್ಷೇತ್ರದಲ್ಲಿ MLA ಆದ್ಮೇಲೆ ಅಲ್ಲಿ ವಿಪರೀತ ಕೆಲಸದ ಒತ್ತಡ ಇತ್ತು. ಇವತ್ತು ಬರ್ಬೇಕಾಗಿತ್ತು, ಬರ್ತೀನಿ ಅಂತ ಹೇಳಿದ್ರು ನಮ್ ಜೊತೆ. ಆದರೆ ಕೆಲವು ಕಾರಣಾಂತರಗಳಿಂದ ಅಲ್ಲಿ ಯಾವುದೋ ಒಂದು ಕಾರ್ಯಕ್ರಮ ಇದೆ ಅಂತ ಹೇಳಿ ನಮ್ಮೆಲ್ಲರನ್ನು ಕರೆದು ನೀವು ಹೋಗಿ ಆ ಕಾರ್ಯಕ್ರಮನ ಯಶಸ್ವಿ ಮಾಡ್ಬೇಕು ಅಂತ ಹೇಳಿ ಹೇಳಿದ್ರು. ಅದೇ ರೀತಿಯಾಗಿ ನಮ್ಮ 2023ರಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಆಗಿದ್ದಂತ ಆದಿನಾರಾಯಣ ಅವರು ಕೂಡ ನಮ್ಮ ಜೊತೆ ಬರ್ಬೇಕಾಗಿತ್ತು. ಅದ್ನು ಕೊನೆಗಳಿಗೆ ಯಾವ್ದೋ ಒಂದು ಕಾರ್ಯಕ್ರಮ ಇದಾಗಿ ಬರಕ್ಕಾಗಲ್ಲ, ನೀವು ಓಟ್ ಬರ್ಬೇಕು ಅಂತ ಹೇಳಿದ್ರು. ಅವರು ಕೂಡ ನಿಮ್ ಜೊತೆ ಇದ್ದಾರೆ ಅಂತ ಅನ್ಕೊಳ್ಳಿ, ಯಾಕಂದ್ರೆ ನಾವು ಅವರ ಪ್ರತಿನಿಧಿಗಳಾಗಿ ಬಂದಿದ್ದೀವಿ, ಅವರಿಬ್ರು ಇದ್ದಾರೆ ಅಂತ ಅನ್ಕೊಳ್ಳಿ. ಮುಂದಿನ ದಿವಸ ಮುಂದಿನ ಉರ್ಸ್ಗೆ ನಾನು ಇವತ್ತು ಹೇಳ್ತಾ ಇದ್ದೀನಿ, ಅವರಿಬ್ಬರು ಏನೇ ಆಗ್ಲಿ ಹಗ್ಗ ಹಾಕಾದ್ರೂ ಕಟ್ಕೊಂಡು ಬಂದು ಇಲ್ಲಿ ಕೂರಿಸ್ತೀವಿ.
ಯಾಕಂದ್ರೆ ನಿಮ್ಗೆ ಅವ್ರ ಮೇಲೆ ಬಹಳ ಇಷ್ಟ ಇದೆ, ಅವ್ರಿಗೂ ಅಷ್ಟೇ ಅಗ್ರ ಈ ಕಡೆ ಎಲ್ಲ ಬರ್ಬೇಕಂತಂದ್ರೆ ಬಹಳ ಇಷ್ಟ. ಯಾಕಂತಂದ್ರೆ ಕೊತ್ತೂರು ಮಂಜುನಾಥ್ MLA ಆಗಿ ನಿಂತಿದ್ದಾಗ ಬೂತ್ ಓಪನ್ ಮಾಡಿದ್ರೆ ಗುದ್ದಿ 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 ಹಾಕ್ಬಿಟ್ಟಿದ್ರು. ಅಷ್ಟೊಂದು ಪ್ರೀತಿ ವಿಶ್ವಾಸ ಇಟ್ಕೊಂಡಿದ್ರು ಈ ಜನ. ಅದಕ್ಕೆ ಅವ್ರ ಪರವಾಗಿ ನಾವು ಬಂದಿದ್ದೀವಿ. ಮುಂದಿನ ದಿನಗಳಲ್ಲಿ ಇನ್ನೂ ಚೆನ್ನಾಗಿ ಮಾಡೋಣ. ನಾನು ಆಮೇಲೆ ಈ ನಮ್ಮ ರಕೀಬ್ ಸುಲ್ತಾನ್ ಅವ್ರಿಗೆ, ರಕೀಬ್ ಸುಲ್ತಾನ್ಗೆ ಅಡ್ರೆಸ್ ತಗೊಳ್ತೀನಿ. ನೆಕ್ಸ್ಟ್ ಇಯರ್ ನಮ್ಮ ತಾಯ್ನೂರಲ್ಲಿ ಇವ್ರ ಕೈಯಲ್ಲಿ ಮಾಡಿಸ್ತೀನಿ. 15 kilometers, one village, that is Tailur. Next year we will do program with you. Okay ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಕೂಡ ಈ ದರ್ಗಾ ಶಾವಲಿ ಬಾಬಾ ಅವರ ಆಶೀರ್ವಾದ ಸಿಕ್ಕಿ ಎಲ್ಲರೂ ಆರೋಗ್ಯ, ಭಾಗ್ಯ, ಸುಖ, ಶಾಂತಿಯಿಂದ, ನೆಮ್ಮದಿಯಿಂದ ಇರಬೇಕು. ನಾವೆಲ್ಲರೂ ಅಣ್ಣ ತಮ್ಮಂದ್ರಾಗಿ ಬಾಳ್ಬೇಕು. ಈ ದೇಶ ಎಲ್ಲರಿಂದ ಕೂಡಿರ್ತಕ್ಕಂಥ ದೇಶ. ಈ ದೇಶದಲ್ಲಿ ನಾವೆಲ್ಲ ಒಂದಾಗಿ ಹೋಗ್ಬೇಕು. ಯಾರಾದ್ರೂ ಈ ತೀಟೆಗಳು ಗಲಾಟೆಗಳಿರೋರನ್ನ ದೂರ ಇಡಿ ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.